ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ. ಬನ್ನಿ, ಸ್ವಾಗತ ಸುಸ್ವಾಗತ ಎಲ್ಲರಿಗೂ ಆತ್ಮೀಯರಿಗೆ. ನೋಡ್ರಿ, ಈ ಸದ್ಯಕ್ಕೆ ನಾನು ಗಣೇಶ ಹಬ್ಬ ಬಂದತ್ರಿ. ಗಣೇಶ ಹಬ್ಬದ ಸಲುವಾಗಿ ನಾ ಏನು ಮಾಡ್ತೀವಿ, ಎಲ್ಲರ ಮನ್ಯಾಗ ಗಣಪತಿ ಕೂಡಿಸ್ತೀವಿ ರೀ. ಅದೊಂದು ದೊಡ್ಡ ವಿಜೃಂಭಣೆ ಕಾರ್ಯಕ್ರಮ. ಅದಕ್ಕೆ ನಾವೇನು ಮಾಡ್ತೀವಿ, ಇವತ್ತು ದಿವಸ Ganesh Chaturthi ಸಲುವಾಗಿ ನಾನು ಮೋದಕ ಮಾಡುವ ವಿಧಾನವನ್ನು ಹೇಳ್ತೀನಿ. ಅದಕ್ಕಿಂತ ಮೊದಲು ಏನೈತಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಯಾವ ರೀತಿಯಾಗಿ ನಾವು ಮೋದಕ ಮಾಡಬೇಕು ಅನ್ನೋದನ್ನು ಮಾಡುವ ವಿಧಾನವನ್ನು ಹೇಳ್ತೀನಿ, ನೋಡೋಣ ಬನ್ನಿ. ಸ್ನೇಹಿತರೆ, ಮೋದಕ ಮಾಡೋಕೆ ಈಗ ಮೊದಲು ಏನು ಬೇಕಂದ್ರೆ ಗೋಧಿ ಹಿಟ್ಟು ಬೇಕ್ರಿ. ಗೋಧಿ ಹಿಟ್ಟು ಏನು ಮಾಡೀನಿ ರೀ, ಈಗ ಒಂದು ಗ್ಲಾಸ್ ಗೋಧಿ ಹಿಟ್ಟು ತೊಗೊಂಡೇನಿ ರೀ, ಚಾಣ್ಸಿನಿ ರೀ, ಚಾಣ್ಸಿಟ್ಟಿನಿ ರೀ. ಅದನ್ನ ಏನು ಮಾಡ್ತೇನೆ ರೀ, ಸ್ವಲ್ಪ ಉಪ್ಪು ಹಾಕ್ತೇನೆ ರೀ. ಸ್ವಲ್ಪ ಉಪ್ಪು ಹಾಕ್ಬೇಕು ರೀ. ಸ್ವಲ್ಪ ಉಪ್ಪು ಹಾಕಿ ಏನು ಮಾಡ್ತೇನೆ ರೀ, ಚಪಾತಿ ಹಿಟ್ಟಿನ ಹದ ಯಾವ ರೀತಿ ಇರ್ತೈತಿ ಆ ರೀತಿ ಕಲಸ್ಕೊತೀನಿ ರೀ. ನೋಡಿರಿ, ಈ ರೀತಿ ಸ್ವಲ್ಪ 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 ನೀರು ಹಾಕೋದು ರೀ, ಭಾಳ ಹಾಕಂಗಿಲ್ಲ. ಅಳಕಾದ್ರೆ ಗಟ್ಟಿ ಮಾಡೋದು ಇದಾಕರೆ, ಗಟ್ಟಿ ಅದನ್ನು ಅಳಕ್ ಮಾಡ್ಕೋದು. ಹಿಂಗೆ ಸ್ವಲ್ಪ ಸ್ವಲ್ಪ ಹಾಕೊಂಡು ಹಿಂಗೆ ಹಿಂಗೆ ಕೈಯಾಡ್ಸ್ಕೋಬೇಕು ರೀ. ಅಂದ್ರೆ ಗಂಟು ಆಗಂಗಿಲ್ಲ, ಗಂಟಂತೂ ಆಗೋದಿಲ್ಲ. ಮೈದಾ ಹಿಟ್ಟು ಇದು ಗೋಧಿ ಹಿಟ್ಟು ಇರ್ತೈತಲ್ಲ ಇದು, ಅದಕ್ಕೆ ಆದ್ರೆ ರೀತಿ ಎಷ್ಟು ಸಾವಕಾಸಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ತೀವಿ ಅಟ್ಟ ನಮ್ದು ಇದು ಹಿಟ್ಟು ಹದ ಆಕತ್ರಿ. ಹಿಟ್ಟು ಎಷ್ಟು ಹದ ಆಕೈತೋ ಅಷ್ಟು ನಾವು ಈ ಇದು ಮಾಡ್ಕೊಳಕ್ಕೆ ಮೋದಕ ಮಾಡೋಕೆ ಅನುಕೂಲ ಆಕತ್ರಿ. ಚಪಾತಿಗಾದ್ರೂ ಕೂಡ ಸಾವಕಾಶವಾಗಿ ನಿಧಾನವಾಗಿ ಹಿಟ್ಟು ಕಲಸ್ಕೋಬೇಕ್ರಿ. ಏನು ರೀ, ಈಗ ಚಪಾತಿ ಹಿಟ್ಟಿನ ಹದದಲ್ಲಿ ನಾ ಈಗ ಕಲ್ಸ್ಕೊತೀನಿ ರೀ. ನೋಡಿ ಸ್ನೇಹಿತರೆ, ಈ ರೀತಿ ಕಲಸ್ಕೊಂಡಿನಿ. ಏನು ರೀ, ಇದನ್ನೊಂದು 10 ನಿಮಿಷ ಮುಚ್ಚಿಡ್ತೀನಿ ನೆನೆಸಲಾಗಿರಿ. ಆ ಹಿಟ್ಟು ನೆನೆಯುವವರೆಗೆ ಏನು ಮಾಡ್ತೀನಿ ರೀ, ಈಗ ಮುಂದಿನ ತಯಾರಿ ನೋಡಿರಿ. ಒಂದಿಷ್ಟು ಬೆಲ್ಲ ತೊಗೊಂಡೀನಿ, ಒಂದು ಬೌಲ್. ಈ ಬೆಲ್ಲ ಏನು ಮಾಡಿ ಸಣ್ಣಗೆ ಹೆರೆದು ತೊಗೊಂಡೇನಿ ರೀ. ಇದನ್ನ ಏನು ಮಾಡ್ತೀನಿ ರೀ, ಬುಟ್ಟಿಗೆ ಹಾಕೋತೀನಿ ರೀ. ಏನು ಅದೇ ರೀತಿ ಕೊಬ್ಬರಿ, ಒಣ ಕೊಬ್ಬರಿ, ಗಿಡಕ್ಕೆ ಕೊಬ್ಬರಿ ಅಂತಾರಲ್ಲ, ಅದೊಂದು ಬೌಲ್ ತೊಗೊಂಡು ಒಂದು ಬಟ್ಲ, ಒಂದು ಬಬರಿ ಅಂತಾರೆ, ಅದನ್ನು ಕೂಡ ಸಣ್ಣಗೆ ಹೆರ್ದೀನಿ ರೀ, ಅದನ್ನು ಇದಕ್ಕೆ ಹಾಕೋತೀನಿ ರೀ. ಆಮೇಲೆ ನೋಡಿರಿ, ಶುಂಠಿ, ಒಣ ಶುಂಠಿ ಸ್ವಲ್ಪ ಹೆರದ ಜಜ್ಜಿ ಪೌಡ್ರ್ ಮಾಡಿ ಇಟ್ಟಿರಿ ಮಿಕ್ಸಿಗೆ ಹಚ್ಚಿ ಅದನ್ನು ಹಾಕೋದು. ಯಾಕಂದ್ರೆ ಇದಕ್ಕೆ ಶುಂಠಿ ಇದ್ರನ್ನ ಟೇಸ್ಟ್ ಬರ್ತವೆ ರೀ. ಅಲ್ಲಿ ನೋಡಿರಿ, ಗಸಗಸಿ ಏನಿದೆ ರೀ, ಗಸಗಸಿ ಇದನ್ನು ಹುರಿದು ಇಟ್ಟೀನಿ ರೀ, ಕೆಂಪಾಗ್ಯದ ರೀ. ಈ ಗಸಗಸಿನೂ ಹಾಕೋತೀನಿ ರೀ. ಆಮೇಲೆ ನೋಡಿರಿ, ಒಂದೀಟ ಎಲೆ ಕರಿಮೆಣಸ, ಒಂದು 8-10 ಕರಿಮೆಣಸ ಕುಟ್ಟಿ ಜಜ್ಜಿ ಪುಡಿ ಮಾಡೀನಿ ರೀ. ಅಂದ್ರೆ ಈ ಮೋದಕ ಮಾಡ್ಬೇಕಾದ್ರೆ ಇದಕ್ಕೆ ಸ್ವಲ್ಪ ಮೆಣಸು ಕಾಳು ಬಿದ್ರನ ಟೇಸ್ಟ್ ಕೊಡ್ತೈತೆ ರೀ. ಮತ್ತು ಮೆಣಸು ಕಾಳು ಆರೋಗ್ಯಕ್ಕೆ ಭಾಳ ಉತ್ತಮ ರೀ. ಏಲಕ್ಕಿ ಒಂದು 10 7-8 ಏಲಕ್ಕಿ ಜಜ್ಜಿ ಪೌಡ್ರ್ ಮಾಡಿ ಇಟ್ಟೀನಿ ರೀ, ಅದನ್ನು ಹಾಕ್ಕೋತೀನಿ ರೀ. ಈಗ ನೋಡಿರಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಈ ರೀತಿ ಎಲ್ಲ ಹಾಕೀನಿ ರೀ. ಇದನ್ನು ಏನು ಮಾಡೋದು, ಎಲ್ಲನೂ ಸರಿಯಾಗಿ ಮಿಕ್ಸ್ ಮಾಡ್ಕೋತೀನಿ ರೀ. ಅಂದ್ರೆ ಎಲ್ಲ ಮಿಶ್ರಣ ಚಲೋ ತಂಗೆ ಆಗ್ಬೇಕು, ಎಲ್ಲ ಕಡೆ ಹೋಗ್ಬೇಕ್ರಿ ಅದು.
ನೋಡಿರಿ ಎಷ್ಟು ಘಮ ಘಮ ವಾಸನೆ ಬರಕತ್ತಿ ಈಗ ಏಲಕ್ಕಿ ಹಾಕಿದ್ದು ಏನು ರೀ. ಇದು ಮೋದಕಕ್ಕೆ ಭಾಳ ಅವಶ್ಯವಾಗಿ ಇವೆಲ್ಲ ಹಾಕ್ಬೇಕು ರೀ. ಹಾಕಿದ್ರೆ ಮೋದಕ ಭಾರಿ ಟೇಸ್ಟಿ ಆಕತಿ. ಮತ್ತು ಗಣಪತಿಗೆ ಇದು ಮೋದಕ ಅಂದ್ರೆ ಭಾಳ ಇಷ್ಟವಾದ ಪ್ರಿಯ ರೀ, ಮೋದಕ ಪ್ರಿಯ ಗಣಪತಿ. ಈಗ ಮುಚ್ಚಿದ್ದನ್ನು ತೆಗೆದಿಡ್ತೀನಿ ರೀ. ಸ್ವಲ್ಪ ಇದಕ್ಕೊಂದಿಟ್ಟು ಎಣ್ಣೆ ಹಾಕೋತೀನಿ ರೀ, ಕೈಗೆ ಹತ್ತಬಾರ್ದಂತೆ ಏನು ರೀ. ಈಗ ನೋಡಿರಿ ಎಣ್ಣೆ ಹಾಕ್ಕೊಂಡು ಮತ್ತೊಂದು ಸಲ ಮಿಚ್ಕೋಬೇಕು ರೀ. ಯಾಕಂದ್ರೆ ಆ ಹಿಟ್ಟು ಮತ್ತೆ ಚೆನ್ನಾಗಿ ಹದ ಆಕತ್ರಿ. ಅದರಿಂದ ಎಷ್ಟು ನಾವು ಮಿಚ್ಕೋತೀವಿ ಅಷ್ಟು ಚಲೋ ಆಕತ್ರಿ. ನೋಡಿರಿ ಸ್ನೇಹಿತರೆ, ಈ ರೀತಿ ನಾನು ಇದು ಮಾಡ್ಕೊಂಡು ಚಾಕುಲೆ ಉಳ್ಳಿ ಹಾಕೋತೀನಿ, ಇಷ್ಟು ಕಟ್ ಮಾಡ್ಕೋತೀನಿ ಹಿಂಗೆ ಅಂದ್ರೆ ಅದಕ್ಕೆ ಚಲೋ ಆಕತ್ರಿ. ಮತ್ತು ಸೈಜು ಕರೆಕ್ಟ್ ಬರ್ತಾವ್ರಿ. ಅದಕ್ಕೆ ಈ ರೀತಿಯಾಗಿ ಉಳ್ಳಿ ಮಾಡ್ಕೋತೀನಿ ರೀ. ಹಾಂ ನೋಡಿರಿ ಸ್ನೇಹಿತರೆ, ಗಣಪತಿಗೆ 21 ಮೋದಕ ಬೇಕು. ಅದಕ್ಕೆ 21 ನಾ ಏನು ಮಾಡೀನಿ ಉಳ್ಳಿ ಹಾಕ್ಕೊಂಡ್ರಿ. ಸ್ವಲ್ಪ ಅದ್ರ ಮೇಲೆ ಹಿಟ್ಟು ಉದಿಸ್ಕೋತೀನಿ ರೀ. ಇನ್ನು ಒಂದೊಂದು ಲಟ್ಟಿಸಿ ತೋರಿಸ್ತೀನಿ ರೀ. ಹಾಂ ನೋಡಿ ಸ್ನೇಹಿತರೆ, ಈಗೇನು 21 ಉಳ್ಳಿ ಹಾಕ್ಕೊಂಡಿನಿ. ಅವೇನೈತಿ ಈ ರೀತಿ ಲಟ್ಸ್ಕೋಬೇಕ್ರಿ. ಸ್ವಲ್ಪ ಹಿಟ್ಟು ಹಚ್ಕೋಬೇಕ್ರಿ, ಅಂದ್ರೆ ಲಟ್ನಿಗೆ ಹತ್ತಂಗಿಲ್ಲ ಏನು ರೀ. ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡು ಲಟ್ಸ್ಕೋಬೇಕ್ರಿ. ಅದಕ್ಕೇನು ಮಾಡೋದು ರೀ, ಮಿಶ್ರಣ ಮಾಡಿವಲ್ರಿ, ಕೊಬ್ಬರಿ, ಬೆಲ್ಲ, ಮೆಣಸು, ಮೆಣಸು ಕಾಳು, ಕರಿಮೆಣಸು ಅದು ಹಾಕಿ ಅದನ್ನು ಅದರ ತುಂಬ್ಕೋಬೇಕ್ರಿ. ತುಂಬ್ಕೊಂಡು ಏನು ಮಾಡೋದು ರೀ, ಈ ರೀತಿಯಾಗಿ ಸಾವಕಾಸಾಗಿ ನೋಡಿರಿ ಅಲ್ಲಿ ನೀರಿಗೆ ಮಾಡ್ಕೋಬೇಕ್ರಿ. ಹೆಂಗೆ ನಾವು ಇದೇ ಈಗ ನೀರಿಗೆ ಮಾಡ್ತೀವಲ್ಲ ಇದ್ರು, ಆ ರೀತಿ ನೀರಿಗೆ ಮಾಡ್ಬೇಕ್ರಿ. ಆ ನೀರಿಗೆ ಮಾಡ್ಕೊಂಡು ಸಾವಕಾಸಾಗಿ ಅಲ್ಲಿ ಅದನ್ನು ಒಟ್ಟು ನೀರಿಗೆ ಕೂಡ್ಬೇಕ್ರಿ. ಹಾಂ ಆ ಈ ರೀತಿ ಮಾಡ್ಕೋಬೇಕ್ರಿ. ಈ ರೀತಿ ಮಾಡಿ ಪೂರ್ತಿಯಾಗಿ ನೀರಿಗೆ ಆಗ್ಬೇಕ್ರಿ ಅದು. ಹಾಂ ಕೂಡ್ಬೇಕ್ರಿ ಹಂಗೆ. ಹಾಂ ನೋಡ್ರಿ ಈಗ ಅದು ಒಟ್ಟು ಉಳಿಬಾರ್ದು ರೀ. ಅದನ್ನೇನೈತಿ ಎಲ್ಲ ಜಗ್ಗಿ ತೊಗೋಬೇಕ್ರಿ, ಕಡಿಮೆ ಬಿದ್ದರೂ ಸಹಿತ ಜಗ್ಗಿ ತೊಗೊಂಡು ಅದನ್ನ ನೋಡಿರಿ ಈ ರೀತಿ ಮ್ಯಾಲೆ ಮ್ಯಾಲೆ ಚಂಡಿಕಿ ಬರ್ಬೇಕ್ರಿ ಅದು. ಅದಕ್ಕೆ ಮೋದಕ ಅಂತಾರೆ ರೀ. ಇದಕ್ಕೆ ಏನಂತಾರೆ ರೀ, ಮೋದಕ ಅಂತಾರೆ ರೀ. ಈ ರೀತಿ ನಾವೇನೈತಿ ಗಣಪತಿಗೆ ಮಾಡೋದ್ರಿಂದ ಗಣಪತಿ ಭಾಳ ಇಷ್ಟ. ಗಣಪತಿ ಮೋದಕ ಅಂದ್ರೆ ಇಷ್ಟ ಪ್ರಿಯ. ಅವನಿಗೆ ಎಲ್ಲರೂ ಸಂಕಷ್ಟಿ ಮಾಡಿದಾಗ ಅಥವಾ Ganesh Chaturthi ಇದ್ದಾಗ ಎಲ್ಲದಕ್ಕೆ ಇದಕ್ಕೆ ಏನು ರೀ 21, 7, ಹೆಚ್ಚಾಗಿ 21 ಮೋದಕನ ಮಾಡ್ತಾರೆ. ಎರಡನೇ ಉಳ್ಳಿ ತೊಗೊಂಡಿದ್ದು ನೋಡ್ರಿ, ಈಗ ಎರಡನೇದು ಹಾಕಾಕತ್ತೀನಿ ನೋಡ್ರಿ. ಇದ್ರ ಈ ರೀತಿಯಾಗಿ ಸ್ವಲ್ಪ ಎಟ್ಟು ಹಿಡಿದು ತಟ್ಟಾಗ ಭಾಳ ಹಾಕಿರುವುದು ಅದು ಹಿಡಿದಿಲ್ಲ ಏನು ರೀ. ಅದ್ರ ಎಷ್ಟು ಎಲೆ ಇರ್ತೈತೋ, ಎಲೆಗೆ ಪ್ರಮಾಣ ಎಷ್ಟೈತೋ ಅಷ್ಟೇ. ಭಾಳ ಒಂದು ಟೀ ಸ್ಪೂನ್ನಷ್ಟು ಹಿಡಿತೈತ್ರಿ ಅದು. ಹಾಕಿ ಈ ರೀತಿಯಾಗಿ ಅಲ್ಲಿ ಚೆನ್ನಾಗಿ ಮಡ್ಚ್ಕೋಬೇಕ್ರಿ. ಏನಿ ಒಂದೊಂದು ಗಳಿಗೆ ಮಾಡ್ಬೇಕ್ರಿ ಅದನ್ನು. ಹಿಂಗೆ ಮಡಿಕೆ ಮಾಡ್ಕೊಂಡು ನೋಡಿರಿ ಈ ರೀತಿಯಾಗಿ ಮಡಿಕೆ ಆಗ್ಬೇಕ್ರಿ. ಈ ರೀತಿ ಮಡಿಕೆ ಮಾಡ್ಕೋಬೇಕ್ರಿ. ಅದಕ್ಕೆ ನಾವು ಇವತ್ತಿನ ದಿವಸ ಗಣೇಶ ಹಬ್ಬ ಬತ್ತಲ್ರಿ, ಗಣಪತಿ ಹಬ್ಬದ ಸಲುವಾಗಿ ಮುಂಚಿತವಾಗಿ ನಮಗೆ ಎಲ್ಲ ನಮ್ಮ ವೀಕ್ಷಕರಿಗೆ ಮೋದಕ ಮಾಡೋದು ಗೊತ್ತಾಗಲಿ ಯಾವ ರೀತಿ ಅಂತ ಅನ್ನೋದು ಅಂತೇಳಿ ನಾನು ಈ ರೀತಿ ಮೋದಕ ಮಾಡೋಕೆ ಇವತ್ತಿನ ದಿವಸ ಈ ವಿಡಿಯೋ ಮಾಡಕತ್ತೇನೆ ರೀ. ನೀವು ಮನೆಯೊಳಗೆ ಈ ರೀತಿ ಮಾಡಿರಿ ಅಂದ್ರೆ ಗಣಪತಿಗೆ ಯಾವಾಗಲೂ ಮೋದಕನ ಬೇಕ್ರಿ ನೋಡಿರಿ. ಹಾಂ ಈ ರೀತಿಯಾಗಿ ಮುಂದೆ ಮ್ಯಾಲಿದ್ದು ಬರ್ಬೇಕ್ರಿ. ಹಾಂ ಹಿಂಗೆ ಬರ್ಬೇಕು ನೋಡಿರಿ. ಇದಕ್ಕೆ ಮೋದಕ ಅಂತಾರೆ ರೀ. ಇದೇ ರೀತಿ ಏನೈತಿ ರೀ, ನಾನು ಎಲ್ಲನೂ ಲಟ್ಟಿಸಿ ತುಂಬಿ ಇಡ್ತೀನಿ ರೀ. ಮುಂದಿನ ಪ್ರಕ್ರಿಯೆಯನ್ನು ಮತ್ತೆ ಹೇಳ್ತೇನೆ ರೀ.
ಗಣಪತಿಯ ಪ್ರಿಯವಾದಂಥ ಮೋದಕ ಈ ರೀತಿ 21 ಮಾಡ್ಕೊಂಡೀನಿ ಈಗ. ಏನು ರೀ 21 ಅದಾವ ರೀ ಇವು. 21 ಗಣಪತಿ ನೈವೇದ್ಯಕ್ಕೆ ಬೇಕಾಗತ್ತಂತ ಮೋದಕ ಮಾಡೇನಿ ರೀ. ಇದ್ರನ್ನ ಏನು ಮಾಡ್ತೀನಿ ರೀ ಈಗ, ಇದು ನೋಡಿರಿ ಈ ಬುಟ್ಟಿ ಇಟ್ಟೇನಿ ರೀ. ಇದು ಚಾಣಿಗೆ ಜಾರ ಇದು ತೂತದ, ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಂಡೇನಿ ರೀ. ಯಾಕೆ ಹತ್ತಬಾರ್ದು ಅಂತೇಳಿ ಇವೇ ಮಾಡ್ತೀನಿ, ಒಂದೊಂದು ಇದ್ರಾಗ ಇಟ್ಕೋತೀನಿ ರೀ. ಈಗ ಏನು ರೀ ಈ ರೀತಿ ಎಷ್ಟು ಹಿಡಿತಾವೋ ಅಷ್ಟು ಹಾಕ್ತೀನಿ ರೀ. ಅಷ್ಟು ಹಿಡಿಲಿಲ್ಲ ಅಂದ್ರೆ ಇನ್ನೊಂದು ಟ್ರಿಪ್ ಮಾಡ್ತೀನಿ ರೀ. ಅಂದ್ರೆ ಒಂದಕ್ಕೊಂದು ಹತ್ಕೋಬಾರ್ದಂತ ಸ್ವಲ್ಪ ಡಿಸ್ಟೆನ್ಸ್ ಇಟ್ಟು ಇಡ್ತೀನಿ ರೀ. ಏನು ರೀ ಇವತ್ತನ್ನ ಏನು ಮಾಡಿದ್ರಿ, ಇದು ಈಗ ಅಲ್ಲಿ ನೀರು ಕುದಿಯಾಕೆ ಇಟ್ಟೀನಿ ರೀ. ಆ ನೀರು ಕುದಿಯೋದ್ರಾಗ ಇವತ್ತನ್ನ ಏನೈತಿ ಮ್ಯಾಲ ಈ ಬುಟ್ಟಿ ಇಟ್ಬಿಡುದು ರೀ. ಭಾಳ ಈಜಿ ಅದ ರೀ, ಏನು ಅಂತ ಇದಿಲ್ಲ ನೋಡಿರಿ. ಇನ್ನೂ ಸ್ವಲ್ಪ ಅಗಲ ಅಂಗಲ ಅಂಗಲ ಇಟ್ಟೀನಿ ರೀ. ಏನು ರೀ ಯಾಕೆ ಹತ್ಕೋಬಾರ್ದು ಅಂತೇಳಿ ಎಷ್ಟು ಸಾಧ್ಯ ಐತಿ ಅಷ್ಟು ಅಂಗಲಿ ಅಗಲ ಮಾಡಿ ಇಟ್ಟೀನಿ ರೀ. ಇದು ನೋಡಿರಿ ನೀರು ಕುದಿಯಾಕತ್ತೈತಿ ರೀ. ಈಗ ಕಳ ಕಳ ನೀರು ಕುದಿಯಾಕತ್ತೈತಿ. ಇದನ್ನೇನು ಮಾಡ್ತೀನಿ ರೀ, ಇದ್ರ ಮೇಲೆ ಮುಚ್ಚಿ ಇಟ್ಬಿಡ್ತೀನಿ ರೀ. ಇವು ಬೇಯುತ್ತನ ಒಂದು 10 ನಿಮಿಷ 5 ನಿಮಿಷ ಮ್ಯಾಲೆ ಇದನ್ನು ಮುಚ್ಚಿಬಿಡ್ತೇನೆ ರೀ. ಅಂದ್ರೆ ಉಗಿದ ಮೇಲೆ ಬೇಯ್ತಾವೆ ರೀ. ಹೆಂಗೆ ಬೇದೈತಿ ಅನ್ನೋದು ನೋಡೋಕೆ ಅದೊಂದು ಪದ್ಧತಿ ಐತಿ ರೀ, ಅದನ್ನು ಹೇಳ್ತೇನೆ ರೀ. ಈಗ ಮೋದಕ ಮಾಡೋದು ಎರಡಂತೆ ಅದ. ಇನ್ನು ಕರಿದು ಮಾಡ್ಬೋದು ರೀ, ಎಣ್ಣೆ ಒಳಗೆ ಕರಿದು ಮಾಡ್ಬೋದು, ಹಿಂಗೆ ಬೇಯಿಸಿ ಮಾಡ್ಬೋದು. ಇದು ನಮ್ಮ ಹಳೆ ಪದ್ಧತಿ ರೀ ಬೇಯಿಸಿ ಮಾಡೋದು. ನಮ್ಮಲ್ಲೆಲ್ಲ ಗ್ರಾಮೀಣ ಭಾಗದಾಗ ಈ ರೀತಿ ಶುಂಠಿ ಕಡಬ ಅಂತ ಮಾಡ್ತಾರೆ ರೀ. ಮೆಣಸ ಶುಂಠಿ ಕಡಬ ಅಂತೇಳಿ ಮಾಡ್ತಾರೆ ರೀ. ಅವೆಲ್ಲ ಏನು ಮಾಡ್ತಾರೆ, ಹಿಂಗೆ ಕುದಿಸೇ ಮಾಡ್ತಾರೆ ರೀ. ಅದಕ್ಕೆ ಇತ್ತಿತ್ತಲಾಗ ಈ ಕರ್ದು ಮಾಡುವ ಪದ್ಧತಿನೂ ಬಂದೈತೆ ರೀ, ಕರ್ದು ಮಾಡ್ಬೋದು ರೀ. ನೋಡಿರಿ ಸ್ನೇಹಿತರೆ, ಈಗ ಉಗಿದ ಮ್ಯಾಲೆ ಇವು ಬೇದಾವ್ರಿ. ಈಗ ಏನು ಮಾಡ್ತೀನಿ, ಇದನ್ನು ತೆಗೆದ ಕೆಳಗೆ ಇಟ್ಕೋತೀನಿ ರೀ ಇದನ್ನು. ಯಾಕಂತಂದ್ರೆ ಸುಡ್ತಿರ್ತೈತೆ ರೀ ಇದು, ಅರ್ಬಿ ಹಿಡ್ದೀನಿ. ಈಗ ನೋಡಿ ಯಾವ ರೀತಿ ಕುದಿತೈತಲ್ಲ. ಈಗ ಏನು ಮಾಡ್ತೀನಿ, ಇದು ಹತ್ಕೋಬಾರ್ದಂತ ಏನು ಮಾಡ್ತೀನಿ, ಮುಂದೆ ಬಿಚ್ಚಿರು ಕೂಡ ಹತ್ಕೋಬಾರ್ದು, ಸ್ವಲ್ಪ ನೀರು ಸಿಂಪಡಿಸ್ತೀನಿ ರೀ. ನೀರು ಸಿಂಪಡಿಸಿ ಒಂದಕ್ಕೊಂದು ಹತ್ಕೊಳಂಗಿಲ್ಲ ಕಡೆಗೆ ಇಟ್ಟರು ಸಹಿತ. ಇಷ್ಟ ಭಾಳ ಸಿಂಪಡಿಸಲ್ರಿ, ಸ್ವಲ್ಪ ಜುಳುಕ್ ನೀರು ಹಾಕಿ ಸಿಂಪಡಿಸಿ ಇಟ್ಬಿಡುದ್ರಿ. ಅಂದ್ರೆ ಒಂದಕ್ಕೊಂದು ಹತ್ಕೊಳ್ಳೋದಿಲ್ಲ ರೀ. ಮೋದಕ ಸಂಪೂರ್ಣ ಬೇದಾವ ನೋಡ್ರಿ, ಈಗ ಚೆನ್ನಾಗಿ ಆಗ್ಯಾವ. ಏನು ಮಾಡ್ತೀವಿ, ಒಂದೊಂದು ಒಂದು ಪ್ಲೇಟಿಗೆ ಹಾಕೋತೀನಿ ರೀ. ಈಗ ಏನು ರೀ ಈ ರೀತಿಯಾಗಿ ನೋಡ್ರಿ ಎಷ್ಟು ಚೆನ್ನಾಗಿ ಆಗ್ಯಾವ ಇವು. ಗಣಪತಿ ಇಷ್ಟವಾದ ಆಹಾರ ರೀ. ಅವನ ನೈವೇದ್ಯಕ್ಕೆ ಕಂಪಲ್ಸರಿ ಮೋದಕ ಬೇಕೇ ಬೇಕು ರೀ. ಅದಕ್ಕೆ ಈಗೇನು ಮಾಡ್ತೀನಿ ರೀ, ಈಗ ಇನ್ನೊಂದಿಷ್ಟು ಉಳ್ದಾವಲ್ಲ ರೀ, ಅವತ್ತೂ ಕೂಡ ಇದ್ರಾಗ ಹಾಕೊಂಡ ನೀರು ಕುದಿಯಾಕತ್ತೈತಿ ರೀ, ಅದ್ರಾಗ ಇಡ್ತೀನಿ ರೀ. ಈಗ ಇಲ್ಲಿ ನೋಡ್ರಿ ಈ ರೀತಿ ಹಾಕೋತೀನಿ ರೀ. ಈಗ ಸ್ವಲ್ಪ ಒಂದು ಸಲ ಎಣ್ಣೆ ಹಚ್ಚೀನಿ ರೀ, ಮತ್ತೊಂದು ಎರಡನೇ ಸಲ ಹಚ್ಚೋದಿನ ಅವಶ್ಯಕತೆ ಇಲ್ಲ. ಈ ರೀತಿಯಾಗಿ ಅವು ಮೋದಕಗಳನ್ನು ಇದ್ರಾಗ ಇಟ್ಕೋತೀನಿ ರೀ. ಏನು ರೀ ನಿಮ್ಗೆ ಹೆಂಗೆ ಅನುಕೂಲ ಆಕತಿ ಹಂಗೆ ಮಾಡ್ಬೋದು ರೀ. ಈಗ ನೋಡಿರಿ 21 ಅದು ಮೋದಕ. ಮತ್ತೇನು ಮಾಡ್ತೀನಿ, ಕಳಕಳ ನೀರು ಕುದಿಯಾಕತ್ತವಲ್ಲ, ಇದ್ರ ಮ್ಯಾಲೆ ಮುಚ್ಚಿಟ್ಬಿಡ್ತೀನಿ ರೀ. ನೋಡಿರಿ ಸ್ನೇಹಿತರೆ, ಈಗ ಮೋದಕ ನೋಡಿರಿ ಈಗ ಮಿಂಚು ಮಿಂಚು ಹಿಂಗೆ ಮ್ಯಾಲೆ ಬರ್ಬೇಕ್ರಿ, ಅಂದ್ರೆ ಬೆಂದೈತಿ ಅಂತಕತ್ರಿ. ಇದು ಕೂಡ ರೆಡಿ ಆಗೈತ್ರಿ. ಈಗ ಇದನ್ನು ಕೂಡ ಏನು ಮಾಡ್ತೀನಿ ರೀ, ತೆಗೆದ ಕೆಳಗೆ ಇಟ್ಕೋತೀನಿ ರೀ. ಈಗ ಗಣಪತಿಯ ಇಷ್ಟವಾದದ್ದು 21 ಮೋದಕಗಳು ರೆಡಿ ಆದವು ರೀ. ಇದು ಈಗ ಏನು ಮಾಡ್ತೀವಿ, ಸ್ವಲ್ಪ ಇದಕ್ಕೆ ತಣ್ಣೀರ ಹೊಡಿತೀನಿ ರೀ. ಸ್ವಲ್ಪ ನೀರು, ಜುಳಕ್ ನೀರು ರೀ. ಹಾಂ ನೋಡಿ, ಸ್ವಲ್ಪ ನೀರು ಹೊಡ್ಕೋಬೇಕು, ಯಾಕಂತ ಹತ್ಕೋಬಾರ್ದು ಅಂತೇಳಿ ಈ ರೀತಿ ನೀರು ಹಾಕೋ. ಬೆಂದವ್ರಿ ಪೂರ 21 ಕಡ್ಬು ರೆಡಿ ಆದವು ರೀ. ಈಗ ಗಣಪತಿಯ ಇಷ್ಟವಾದ 21 ಮೋದಕಗಳು ಮಾಡಿದ್ವಿ ರೀ. ನೋಡ್ರಿ ಸ್ನೇಹಿತರೆ, ಗಣಪತಿ 21 ಮೋದಕ ಮಾಡೋ ವಿಧಾನವನ್ನು ಹೇಳೀನಿ ನೋಡ್ರಿ. ಈ ರೀತಿ ಮಾಡೀನಿ, ಒಂದು ಪ್ಲೇಟ್ ಹಾಕೊಂಡು 21 ಅದಾವ್ರಿ ಇಷ್ಟವಾದ ಮೋದಕ. ಈ ನಿಮ್ಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನೀವು ಮನೆಯೊಳಗೆ ಈ ರೀತಿ ಮಾಡಿರಿ. ಯಾಕೆ ಗಣಪತಿ ಹಬ್ಬ ಸನಿ ಬಂದತ್ತಿ ಈಗ, ಅಷ್ಟರೊಳಗೆ ನೀವು ಮಾಡೋಕೆ ಅನುಕೂಲ ಆಕತ್ತ. ಈ ವಿಡಿಯೋ ಈ ರೆಸಿಪಿ ಮಾಡೀನಿ ರೀ. ಇದು ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. ಧನ್ಯವಾದಗಳು.